ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಏನು ಇವತ್ತು ಡಿ ಕೆ ಸುರೇಶ್ ಅವ್ರು ನಿಲ್ತಾರೆ, ಕಡಾಖಂಡಿತವಾಗಿ ಅವ್ರು ಗೆದ್ದೇ ಗೆಲ್ತಾರೆ, ನಾವು ಗೆಲ್ಲಿಸ್ಕೊಂಡು ಬರ್ತೀವಿ. ಹುಟ್ಟು ಹಬ್ಬದ ದಿನದಲ್ಲಿ ಏನು ಆಚರಣೆ ಮಾಡಿ ನನ್ನ ಜೊತೆಲಿ ಸಂಪರ್ಕ ಮಾಡಿ ಸ ನನ್ನ ಜೊತೆಲಿ ಕೈ ಜೋಡಿಸಿ ಎಲ್ಲ ಇದು ಮಾಡಿದ್ದಾರೆ, ಅವರೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ,
ಭಗವಂತ ಅವ್ರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲಾನು ಕರುಣಿಸ್ಲಿ ಅಂತೇಳಿ.
ಅದ್ರ ಜೊತೆಗೆ ಅಧಿಕಾರನೂ ಕೊಡಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲರೂ ಶುಭ ಕೋರ್ತಿದ್ದಾರೆ. ಹೆಚ್ಚು ಕಡಿಮೆ ಬೆಂಗಳೂರಿಂದ ಎಲ್ಲರೂ ಬಂದು ಶುಭ ಕೋರ್ತಿದ್ದಾರೆ. ಈ ಶುಭ ಸಂದರ್ಭ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಆ ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯ ಜನತೆಗೆ ಮುಂದೆ ಬರುವ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದರಲ್ಲೂ ಈಗ ಇರುವಂಥ ಒಂದು ಸಂಕಷ್ಟದಲ್ಲಿ ರೈತರಿಗೆ ಉತ್ತಮವಾದ ಒಂದು ಬೆಳೆ ಮತ್ತು ಮಳೆ ಆಗಲಿ ಅಂತ ದೇವರಲ್ಲಿ ಇವತ್ತಿನ ದಿನ ಪ್ರಾರ್ಥಿಸ್ತೇನೆ. ಹಾಗೂ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಹಾಗೂ ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಈ ಒಂದು ಹುಟ್ಟುಹಬ್ಬದ ದಿನದಲ್ಲಿ ಏನು ಆಚರಣೆ ಮಾಡಿ ನನ್ನ ಜೊತೆಲಿ ಸಂಪರ್ಕ ಮಾಡಿ ಸ ನನ್ನ ಜೊತೆಲಿ ಕೈ ಜೋಡಿಸಿ ಎಲ್ಲ ಇದು ಮಾಡಿದ್ದಾರೆ, ಅವರೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಸದಾ ಇದೇ ರೀತಿಯ ನಮ್ಮ ಒಂದು ಸಂಬಂಧ ಇರಲಿ, ಈ ದೈವ ಅನುಗ್ರಹ ಸದಾ ನಮ್ಮ ಜೊತೆಲಿ ಇರಲಿ ಅಂತ ಆಶಿಸ್ತಾ ವಂದಿಸ್ತೇನೆ.
ಸರ್, ಮುಂಬರುವ M B P M M P ಚುನಾವಣೆ ಬರ್ತಿದೆ
ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಏನು ಇವತ್ತು ಡಿ ಕೆ ಸುರೇಶ್ ಅವ್ರು ನಿಲ್ತಾರೆ, ಕಡಾಖಂಡಿತವಾಗಿ ಅವ್ರು ಗೆದ್ದೇ ಗೆಲ್ತಾರೆ, ನಾವು ಗೆಲ್ಲಿಸ್ಕೊಂಡು ಬರ್ತೀವಿ. ಅತಿ ಹೆಚ್ಚಿನ ಬಹುಮತದಲ್ಲಿ ಈ ಬಾರಿ ಅವ್ರನ್ನ ಗೆದ್ದಿಸ್ಕೊಂಡು ಗೆಲ್ಸ್ಕೊಂಡು ಬರ್ತೀವಿ.
ಕಾಂಗ್ರೆಸ್ ಈ ಬಾರಿ ಎಷ್ಟು ಸೀಟ್ ಬರ್ಬೋದು ಸರ್?
ಸರ್, ಇದೇ ಸರ್
ಇಪ್ಪತ್ತೆಂಟು ಸೀಟ್ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು?
ನಾನು ರಾಜ್ಯದ ರಾಜಕೀಯದಲ್ಲಿದ್ದೀನಿ, ಎಂ ಪಿ ರಾಜಕೀಯ ಅಂದರೆ ಅದು ದೇ ಇದಾಗ್ತದೆ, ನಮ್ಗೆ ಗೊತ್ತಿಲ್ಲ.
ಇಲ್ಲ ಸರ್, ಅಲ್ಲ, ಇಡೀ ಇಡೀ ರಾಜ್ಯದ ಟಚ್ ನಮ್ಗೆ ತಮಗಿದೆ.
ಈ ಸಾರಿ ಈ ಬಾರಿ ನಮ್ಮ ಕಾಂಗ್ರೆಸ್ಗೆ ಹೆಚ್ಚಿನ ಬಹುಮತ ಬರುತ್ತೆ ಅನ್ನೋ ಒಂದು ಆಸೆಯಲ್ಲಿ ನಾವಿದ್ದೇವೆ. ಕಾರಣ ಏನು ಅಂದರೆ, ಇವತ್ತು ಏನು ಐದು ಗ್ಯಾರಂಟಿಗಳು ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾದಂಥ ಅವರು ಏನು ಆಶ್ವಾಸನೆ ಕೊಟ್ಟಿದ್ರು ಅದೆಲ್ಲ ಸಂಪೂರ್ಣವಾಗಿ ನೆರವೇರಿಸಿದ್ದೀವಿ. ಕೊಟ್ಟ ಮಾತನ್ನು ಉಳಿಸ್ಕೊಂಡಿರುವ ಏಕೈಕ ಸರ್ಕಾರ ಅಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ. ಡಿ ಕೆ ಶಿವಕುಮಾರ್ ಮತ್ತು ಶಿವ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನಿವತ್ತು ಈ ಸರ್ಕಾರ ನಡೀತಿದೆ, ಇವರುಗಳ ಒಂದು ಮಾತು ಮತ್ತು ಏನು ಆಶ್ವಾಸನೆ ಕೊಟ್ಟಿದ್ರು, ಆಶ್ವಾಸನೆಯನ್ನು ನಿಜ ರೂಪ ಕಾರ್ಯರೂಪಕ್ಕೆ ತಂದು ನೆರವೇರಿಸಿದ್ದಾರೆ. ಇದು ರಾಜ್ಯದ ಜನತೆಯಲ್ಲಿ ಪ್ರತಿಯೊಬ್ಬರಿಗೂ ಯಾವುದೇ ಪಕ್ಷ ಇರಲಿ, ಈ ಬಾರಿ ನನಗೆ ನೂರಕ್ಕೆ ನೂರು ಗ್ಯಾರಂಟಿ ಇದೆ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಉತ್ತಮವಾದ ಒಂದು ಭವಿಷ್ಯವನ್ನು ರೂಪಿಸಿ ರಾಜ್ಯದಿಂದ ಹೆಚ್ಚಿನ ಜನರಿಗೆ ಜ ಎಂ ಪಿಗಳಿಗೆ ಗೆಲ್ಲಿಸಿ ಇವತ್ತು ಪಾರ್ಲಿಮೆಂಟಿಗೆ ಕಳಿಸುವ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ.
ಅಭಿವೃದ್ಧಿಯತ್ತ ಹೋಗೋಣ ಅಂತ ಹೇಳ್ತಿದ್ದಾರೆ, ಏನು ಹೇಳ್ತೀರಾ ಸರ್?
ಇವತ್ತು ಅಭಿವೃದ್ಧಿ ಬಗ್ಗೆ ಹೋಗೋಣ ಅಂದರೆ ಅಭಿವೃದ್ಧಿನ ಯಾವತ್ತೂ ಕಣ್ಗಣಿಸಿಲ್ಲ. ಆದರೆ ಇವತ್ತು ಉಚಿತ ಭಾಗ್ಯ ಕಾಂಗ್ರೆಸ್ ಅವ್ರು ಕೊಡ್ತಿರೋದು ಬಿ ಜೆ ಬಿ ಜೆ ಪಿಯವರು ಕೊಡ್ತಾ ಇದ್ದಾರಲ್ಲ, ಅವರು ಎಲ್ಲ ಥರ ಇಂಡೈರೆಕ್ಟಾಗಿ ಕೊಡ್ತಾನೆ ಇದ್ದಾರೆ ಅಲ್ವರ? ಬರೀ ಕೇವಲ ಇವರೊಬ್ಬರೇ ಕೊಡ್ತಿಲ್ಲ. ಏನೋ ಬಿಡಿ, ಯಾವ ಪಕ್ಷ ಕಾಂಪಿಟೇಷನ್ ಮೇಲೆ ಎಲ್ರಿಗೂ ಕೊಟ್ಟರೆ ಜನತೆಗೆ ಒಳ್ಳೇದಾಗತ್ತೆ ಅಲ್ವೇ?
ಮುಂದೆ ಬರ್ತಾ ಇರುವಂಥ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ನಮ್ಮ ಭಾಗದ ನೆಚ್ಚಿನ ನಾಯಕರು, ಎಲ್ಲರಿಗೂ ಚಿರಪರಿಚಿತರಾದಂಥ, ದಯಮಾಡಿ ಕ್ಷಮಿಸಬೇಕು, ಕಬಡ್ಡಿ ಬಾಬಣ್ಣ ಅಂತೇಳಿ ನಾವು ನಮಗೆಲ್ಲ ಅಣ್ಣನ ಸ್ವರೂಪ. ನಮ್ಮ ಈ ಭಾಗದಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತೇನಿಲ್ಲ, ಎಲ್ಲರಿಗೂ ಚಿರಪರಿಚಿತರು. ನಮಗೆ ಶಕ್ತಿ ತುಂಬುವಂಥ ಕೆಲಸನ ಅವತ್ತಿಂದ ಮಾಡ್ಕೊಂಬಂದಿದ್ದಾರೆ. ಭಗವಂತ ಅವ್ರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕರುಣಿಸ್ಲಿ ಅಂತೇಳಿ ಇವತ್ತು ತುಂಬ ಜನ ಭಗವಂತನ ಹತ್ರ ಆಶೀರ್ವಾದ ಮಾಡಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಉತ್ತರಹಳ್ಳಿ ಭಾಗದ, ಸುಬ್ರಹ್ಮಣ್ಯಪುರ ಭಾಗದ, ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನಗಳ ಪರವಾಗಿ ನಮ್ಮ ಅಣ್ಣನಿಗೆ ಶುಭಾಶಯ ಕೋರಲು ನಾವೆಲ್ಲ ಸ್ನೇಹಿತರು ಇಲ್ಲಿ ಬಂದಿರ್ತೀವಿ.
ಪ್ರಸಾದ್ ಬಾಬು kabaddi ಬಾಬು ಅವ್ರದ್ದು ಹುಟ್ಟುಹಬ್ಬ, ತಾವೆಲ್ಲ ಬಂದು ಶುಭ ಕೋರ್ತಿದ್ದೀರಾ.
ಹ್ಞೂ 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 ಈ ದಿನ ನಮ್ಮ ಪ್ರಸಾದ್ ಬಾಬಣ್ಣವ್ರದ್ದು, ಅಂದರೆ ಕಬಡ್ಡಿ ಬಾಬಣ್ಣವ್ರದ್ದು ಹುಟ್ಟುಹಬ್ಬ. ನಿಜಕ್ಕೂ ನಮಗೆಲ್ಲ ಸಂತೋಷ. ಯಾಕೆಂದರೆ ಯಾವಾಗ ಬಂದರೂ ಖುಷಿ ಖುಷಿಯಾಗಿ ಮಾತಾಡಿಸಿ ನಮ್ಮನ್ನೆಲ್ಲ ಉತ್ತೇಜನ ಕೊಡ್ತಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬ, ಅವ್ರಿಗೆ ಒಳ್ಳೇದಾಗಲಿ, ದೇವರು ಒಳ್ಳೆ ಆಯುಷ್ ಆರೋಗ್ಯ ಐಶ್ವರ್ಯನೂ ಕೊಡಲಿ, ಅದ್ರ ಜೊತೆಗೆ ಅಧಿಕಾರನೂ ಕೊಡಲಿ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರಿಗೆ ಒಳ್ಳೇದಾಗಲಿ. ಮತ್ತು ನಮ್ಮ ಗೆಳೆಯರು ಸ್ನೇಹಿತರೆಲ್ಲ ಸೇರಿ ಅವ್ರ ಹುಟ್ಟುಹಬ್ಬ ಹಾರೈಸಿದ್ದೀವಿ, ಅವ್ರಿಗೆ ಒಳ್ಳೇದಾಗಲಿ.
ಕಬಡ್ಡಿ ಬಾಬಣ್ಣವರಿಗೆ ನೂರು ವರ್ಷ ಆಯುರ್ವೇದ ಎಲ್ಲ ಕೊಟ್ಟು ಆ ಮಾರಮ್ಮ ತಾಯಿ ಆಶೀರ್ವಾದ ಬಂದು ಬೆಳಗ್ಗೆ ಬಂದು ದೇವಸ್ಥಾನ ಹತ್ರ ಬಂದು ಆಶೀರ್ವಾದ ತೊಗೊಂಡು ಬಂದಿದ್ದಾರೆ. ನಮ್ಮ ಗ್ರಾಮಸ್ಥರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬಾವಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲ ಒಳ್ಳೆಯ ಮಾಡಲಿ ಅಂತ ಕೊಡ್ತೀನಿ.
ನಮ್ಮ ಬಾಬಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.